Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಮೂರನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ರಕ್ಷಿತ್ ಅವರಿಗೆ ಕ್ಲಾಸ್ ತಗೋತಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ರಿವ್ಯೂ ಮಾಡ್ಕೊಳ್ಳೋಣ.
ಸೊ ಗೈಸ್, ಆಕ್ಚುಲಿ ಇವಾಗ ಕ್ಲಾಸ್ ತಗೊಳ್ತಾ ಇರೋದು ಕಿಚ್ಚ ಸುದೀಪ್ ಸರ್ ಯಾರಿಗಪ್ಪ ಅಂತಂದ್ರೆ ರಕ್ಷಿತಾ ಮತ್ತೆ ಗಿಲ್ಲಿ ಅವ್ರಿಗೆ. ಸೊ ನಾವು ಪ್ರತಿ ವಾರ ವೆಯ್ಟ್ ಮಾಡ್ತಾ ಇದ್ವಿ ಕ್ಲಾಸ್ ತಗೊಳ್ತಾರೆ ಕ್ಲಾಸ್ ತಗೊಳ್ತಾರೆ ಅಂತ. ತಗೊಂಡ್ರು, ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ನಾವು ಅನ್ಕೊಂಡಿರೋರ್ಗಲ್ಲ, ಅನ್ಕೊಂಡೇ ಇದ್ದೇ ಇರೋರ್ಗೆ, ಅಂದ್ರೆ ರಕ್ಷಿತಾ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ.
ರಕ್ಷಿತಾ ಅವ್ರಿಗೆ, ಗಿಲ್ಲಿ ಅವ್ರಿಗೆ.
ಸೊ ಇಲ್ಲಿ ಆಕ್ಚುಲಿ ಲೈಕ್ ರಕ್ಷಿತಾ ಅವರು ಕೂಡ ಒಂದಷ್ಟು ಪಾಯಿಂಟ್ಸ್ಗಳನ್ನ ಹಾಕ್ತಾ ಇದಾರೆ ಸುದೀಪ್ ಸರ್ಗೆ, ಅಂಡ್ ಸುದೀಪ್ ಸರ್ ಕೂಡ ಅವರ ತಾಳ್ಮೆನ ಮರೆತು ಮಾತಾಡ್ತಾ ಇದಾರೆ ಅಂತಾನೆ ಅನಿಸ್ತಾ ಇದೆ.
ಎಸ್, ಇಲ್ಲಿ ಫಸ್ಟ್ ಪಾಯಿಂಟ್ ಸುದೀಪ್ ಸರ್ ಎತ್ಕೊಳ್ಳೋದೇನಂತಂದ್ರೆ ಈ ಮನೆಯಲ್ಲಿ ಸ್ಲೀಪರ್ಸ್ ಎಲ್ಲಿ ಇದ್ರು ಅಂತ ಹೇಳ್ತಾರೆ, ನಿಮ್ಮ ಒಂದು ಟೀಮಲ್ಲಿ ಅಂತ ಹೇಳ್ತಾರೆ.
ಎಸ್,
ಅವಾಗ ಗಿಲ್ಲಿ ಅಂತೂ ರಕ್ಷಿತಾ ಅವ್ರದ್ದು ಒಂದು ಪ್ರೋಮೋ ಇಮೇಜ್ ತೋರಿಸ್ತಾರೆ ಅಲ್ಲಿ.
ಇಮೇಜ್ ಬರುತ್ತೆ. ಎಸ್, ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಗಿಲ್ಲಿ ಅವರು ಆಪೋಸಿಟ್ ತಂಡದಲ್ಲಿ ಕುತ್ಕೊಂಡು ರಕ್ಷಿತಾ ಅವ್ರಿಗೆ ಒಂದು ಹಿಂಟ್ನ ಕೊಡ್ತಾ ಇದ್ರು, ನೀನು ಈ ತರ ಮಾಡು, ನಿನ್ ಸ್ಟ್ಯಾಂಡ್ ನೀನು ತಗೋ. ಅದು ಆಕ್ಚುಲಿ ಹೇಳಬಾರ್ದಾಗಿತ್ತು, ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೆ.
ಹೌದು
ಬಟ್ ಎನಿವೇಸ್ ಅದು ಹೇಳಿದ್ರು ಕೂಡ ಇಂಪ್ಯಾಕ್ಟ್ ಅನ್ನೋದು ತುಂಬಾ ಜನಕ್ಕೆ ಇವಾಗ ಅದು ಹೇಗೆ ಬೀಳುತ್ತೆ ಅಂತ ಗೊತ್ತಾಗಲ್ಲ. See for example, Bigg Boss ಅವರು ಒಮ್ಮತ ಅಂತ ಮಾಡಿದ್ದೆ ನನ್ನ ಪ್ರಕಾರ ತಪ್ಪು.
ಹೌದು, ತಪ್ಪು, ಮೆಜಾರಿಟಿ ಕೊಡಬೇಕಿತ್ತು.
ಸಿ, ನೀವು ಮೆಜಾರಿಟಿ ಕೊಡಬೇಕಾಗಿತ್ತು. ಮೆಜಾರಿಟಿ ಅಂತಂದ್ರೆ 5ರಲ್ಲಿ 3 ಜನ ಮೆಜಾರಿಟಿ ಯಾರು ಇರ್ತಾರೋ ಅವ್ರಿಗೆ ನೀವು ಓಟ್ ಹಾಕೋ ಥರ ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಒಮ್ಮತ ಅಂತ ಕೊಟ್ಟಿದ್ದು ತಪ್ಪಾಗಿದ್ರಿಂದ ರಕ್ಷಿತಾ ಅವರಲ್ಲಿ ಗೆದ್ದಂಗಾಯ್ತು. ಸೊ ಇಲ್ಲಿ ಇವಾಗ ಕಿಚ್ಚನ ಚಪ್ಪಾಳೆ ಆಕ್ಚುಲಿ ಇನ್ನೊಂದು ಏನ್ಬೇಕು ಅಂತಂದ್ರೆ ಅಶ್ವಿನಿ ಅವ್ರಿಗೂ ಸಿಗುತ್ತೆ ಗುರು. ಈಗ ಅಶ್ವಿನಿ ಅವ್ರನ್ನಂತೂ ನೆಕ್ಸ್ಟ್ ವೀಕಿಂದ ಅವ್ರನ್ನ ಇಳಿಯೋಕ್ಕಾಗಲ್ಲ, ಮೇ ಬಿ ಡಿಸರ್ವಿಂಗ್ ಇದ್ರು ಅಂತಾನೆ ಅನ್ಕೊಳ್ಳೋಣ.
ಹೌದು, ಎಸ್.
ಬಟ್ ನನ್ನ ಕ್ವಶನ್ ಬರೋದು ಏನಪ್ಪಾ ಅಂತಂದ್ರೆ, ಸುದೀಪ್ ಸರ್ ಯಾವಾಗ ನಾವು ಅನ್ಕೊಳ್ತಿದ್ವೋ, ಓ ಇಲ್ಲಪ್ಪ ಈ ವಾರ ಬಂದ್ಬಿಟ್ಟು ಒಳ್ಳೆ ಕ್ಲಾಸ್ ತಗೊಳ್ತಾರೆ, ತುಂಬಾ ತಪ್ಪು ನಡೆದಿದೆ, ಎಸ್ ಕ್ಯಾಟಗರಿಗೆಲ್ಲ ಹೋಲ್ಸಂತ ಅಶ್ವಿನಿ ಅವ್ರಿಗೆ ರಕ್ಷಿತಾ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತೆಲ್ಲ ಅನ್ಕೊಂಡು ಬಂದಿರ್ತೀವಿ. ಎಲ್ಲೂ ನ್ಯಾಯ ಸಿಕ್ಕಿರಲ್ಲ. ಲಾಸ್ಟ್ ವೀಕಲ್ಲಿ ನಾವು ಬರ್ತೀವಿ, ಲೈಕ್ ಗಿಲ್ಲಿ ಅವ್ರಿಗೂ ಕೂಡ ನಿಮ್ ತಪ್ಪು, ಗಿಲ್ಲಿ ಅವ್ರದ್ದು ತಪ್ಪು ಅಂತಾನೂ ಹೇಳ್ಬಿಟ್ಟು ಡಿಸೈಡ್ ಮಾಡ್ಬಿಡ್ತಾರೆ.
ಹೇಳ್ಬಿಟ್ಟು ಅಲ್ಲಿ ಮನೆ ಕಳಿಸ್ತೀವಿ ಅಂತ ಕೂಡ ಹೇಳ್ತಾರೆ ಅಲ್ಲಿ.
ಅಲ್ಲೊಂದು ಅದೊಂದು ಕೂಡ ಪಾಯಿಂಟ್ ಔಟ್ ಬರುತ್ತೆ. ನೆಕ್ಸ್ಟ್ ಅಶ್ವಿನಿ ಅವ್ರಿಗೆ ಏನಂತ ಹೇಳ್ತಾರೆ ಅಂದ್ರೆ ರಕ್ಷಿತಾದು ತಪ್ಪು ಮಾಡ್ಬಿಡ್ತಾರೆ, ಇಲ್ಲಿ ನೀವು ಚಪ್ಪಲಿ ತೋರಿಸಿ ತಪ್ಪು ಆಯ್ತು, ಓಕೆ ಫೇರ್
ಗಿಲ್ಲಿದು ಬಟ್ಟೆ ಎತ್ಕೊಂಬಂದಿ ತಪ್ಪು ಅಂತ ಅವ್ರಿಬ್ರಿಗೂ ತಪ್ಪಿತಸ್ಥರು ಮಾಡಾಕದ್ರಲ್ಲಿ.
ಎನಫ್. ಈಗ ನಾನಾಯ್ತು ದೊಡ್ಡವ್ರಿಗೆ ಲೈಕ್ ಚಪ್ಪಲಿ ತೋರ್ಸೋದು ತಪ್ಪು ಅಂತ ಹೇಳೋದಾಗಿತ್ತು. ಆ ಥರ ಒಂದು ಕ್ಲಾಸ್ ತಗೊಂಡಾಗ ನಾನು ಒಪ್ಕೊಂಡೆ. ಮಾರಲ್ ಆಫ್ the story ಏನಂತಂದ್ರೆ ನೀವು ಚಿಕ್ಕವರಾಗಿ ದೊಡ್ಡವ್ರಿಗೆ ಆ ಥರ ತೋರಿಸ್ಬಾರ್ದಾಗಿತ್ತು ಅಂತ. ಬಟ್ ಇಲ್ಲಿ ದೊಡ್ಡವರಾದಂಥವ್ರು ಮಾಡಿದಾಗ ಎಸ್ ಕ್ಯಾಟಗರಿ ಪದಗಳನ್ನ ಯೂಸ್ ಮಾಡಿದಾಗ why not they taken class? ಆ ಒಂದು ತಿದ್ಕೋ ಮರಿ ಅಂತ ನಾನು ಪದೇ ಪದೇ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಹೇಳ್ತಾ ಇದ್ವಿ, ಅದು ರಿಯಲ್ ಆಗಾಯ್ತು.
ಎಸ್.
ಬಟ್ ಇವಾಗ ತಿದ್ಕೋ ಮರಿ ಅಂತ ಇಲ್ಲ ಗೈಸ್. ಆಕ್ಚುಲಿ ಏನಾಗ್ತದೆ ಅಂತಂದ್ರೆ ಲಿಟ್ರಲಿ ರಕ್ಷಿತಾ ಅವ್ರ ಮೇಲೆ ಸುದೀಪ್ ಸರ್ ಒಂದು ಪಂಚಾಯತ್ ಬಿಡ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಹಂಗೆ ಬಿಡ್ತಾ ಇದಾರೆ.
ಆ್ಯಂಡ್ ಆ್ಯಕ್ಚುಲಿ ಎರಡನೇ ಕ್ವಶನ್ ಏನು ಕೇಳ್ತಾರೆ ಅಂತಂದರೆ, ಇಲ್ಲಿ ನೀವಿಬ್ರು ಸೇರ್ಕೊಂಡು ಇರಿಟೇಟ್ ಮಾಡ್ತಿದ್ರಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳ್ತಾರೆ, ಹ್ಞೂ ಅಂತ ಹೇಳ್ತಾರೆ. ಆದರೆ ಅದು ಬಂದು ಕ್ಲಿಪ್ಪಿಂಗ್ ಎಡಿಟ್ ಆಗಿದೆ.
ಬೇರೆ ಕ್ಲಿಪ್ಪಿಂಗ್ಸ್ ಅದು ಆಕ್ಚುಲಿ. ಅದು
ಸೊ ಈ ಆ್ಯಕ್ಚುಲಿ ಏನಕ್ಕೆ ನೀವು ಇರಿಟೇಟ್ ಮಾಡ್ತಾ ಇದ್ರಿ ಅಂತ ಕೇಳಿದಾಗ, ನಾವು ಇರಿಟೇಟ್ ಮಾಡ್ತಾ ಇರೋದು ನಿಮಗೆ ಕಾಣಿಸ್ತಾ ಅಂತ ಕೇಳ್ತಾರೆ ಇಲ್ಲಿ ರಕ್ಷಿತಾ ಅವರು. ಅಂದರೆ ಅಲ್ಲಿ ಟ್ರಿಗರ್ ಪಾಯಿಂಟು ರೈಸ್ ಆಗೋಯ್ತು.
ಅಂದ್ರೆ ಯಾವಾಗ ಅಂತ ಕೇಳ್ತಾರೆ. ನಾನು ಇರಿಟೇಟ್ ಮಾಡಿದ್ದು ನಿಮ್ಗೆ ಯಾವಾಗ ಅಂತ ಅನ್ನಿಸ್ತು ಅಂತ ಕೇಳ್ತಾರೆ.
ಎಸ್, ಯಾವಾಗ ಕಾಣಿಸ್ತು ಅಂತ ಕೇಳ್ತಾರೆ ಇಲ್ಲಿ.
ಯಾವಾಗ ಅನ್ನಿಸ್ತು ಅಂತ ಕೇಳಿದಾಗ ಅನ್ನಿಸ್ತು ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಸುದೀಪ್ ಸರ್ ಹೇಳ್ತಾರೆ, ಇದಕ್ಕೂ ಮುಂಚೆ ನೀವು ನನಗೆ ಈ ಕ್ವಶನ್ ಕೇಳಿದ್ರಲ್ಲ ಅವಾಗ ಪಿತ್ತ ನೆತ್ತಿಗೆ, ಇದಕ್ಕೂ ಮುಂಚೆ ಪಿತ್ತ ನೆತ್ತಿಗೆ ಏರಕ್ಕಿಂತ ಮುಂಚೆ ಅನ್ನಿಸ್ತು ಅಂತ ಹೇಳ್ತಾ ಇದಾರೆ.
ಎಸ್.
ಸೊ ಸಡನ್ ಆಗಿ ಇವಾಗ ನಾನು ಯಾವಾಗ ಇರಿಟೇಟ್ ಮಾಡಿದೆ ಅಂತ ಕ್ವಶನ್ ಕೇಳಿದ್ದಕ್ಕೇನೆ ಸುದೀಪ್ ಸರ್ಗೆ ಕೋಪ ಬಂದ್ಬಿಡ್ತಾ, ಪಿತ್ತ ನೆತ್ತಿಗೆ ಏರ್ಬಿಡ್ತಾ. ಸೊ ಗೈಸ್, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇದಾಗಿದ್ದ ತಕ್ಷಣನೇ
ಆ್ಯಂಡ್ ಆ್ಯಕ್ಚುಲಿ ಎರಡು ಥರ ಕೋಪ ಬರುತ್ತಂತೆ. ಒಂದು ನಾರ್ಮಲ್ ಆಗಿದ್ದಾಗ ನಾರ್ಮಲ್, ಆ್ಯಕ್ಚುಲಿ ಎರಡು ಥರ ನಗು ಬರುತ್ತಂತೆ ಸುದೀಪ್ ಸರ್ಗೆ. ಒಂದು ನಾರ್ಮಲ್ ಆಗಿದ್ದಾಗ ನಗು ಓಕೆ, ಬಟ್ ಈ ಥರ ಕ್ರಾಸ್ ಕ್ವಶನ್ ಕೇಳಿದಾಗ ಇನ್ನೊಂದು ಥರ ನಗು ಬರುತ್ತಂತೆ, ಅದು ಪಿತ್ತ ನೆತ್ತಿಗೇರ್ದಾಗ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಕೋಪ ಬಂದಾಗ ಸೊ ಗೈಸ್, ಏನು ಅನ್ಸುತ್ತೆ ಗೈಸ್? ಆ್ಯಕ್ಚುಲಿ ಇಲ್ಲಿ ನನಗೆ ಲಿಟ್ರಲಿ ನಾನು ಏನಂತ ಹೇಳಬೇಕು ಅಂತ ಗೊತ್ತಿಲ್ಲ.
ಗುಬ್ಬಿನೇಲೆ ಬ್ರಹ್ಮಾಸ್ತ್ರ ಅಂತ ಅನಿಸ್ತಾ ಇದೆ ಅಷ್ಟೇನೇನು ಇಲ್ಲ ಇಲ್ಲಿ.
ಪಾಪ ಮೇ ಬಿ ಹೌದು ಕ್ಲಾಸ್ ತೊಗೊಳ್ಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ನಾವ ಹೇಳಿದ್ವಲ್ಲ ತಗೋಬೇಕು, ಬರೀ ಈ ರೀತಿ ಎಲ್ಲ ಅಲ್ಲ.
ಲಿಟ್ರಲಿ ನನಗೂ ಲಿಟ್ರಲಿ ನನಗೆ ನೋಡಿದಾಗ ಓಕೆ ಏನಪ್ಪ ಇದು, ನಾನು ಅನ್ಕೊಂಡಿದ್ದ ಮೇಲೆ ಅವ್ರು ಅನ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ಸಲ್ಲಿ ಕ್ಲಾಸ್ ತೊಗೊಳ್ಬೇಕಾಗಿದ್ದವ್ರ ಮೇಲೆ ತೊಗೊಳ್ಳಿಲ್ಲ, ಅನ್ಕೊಳ್ದೇ ಇದ್ದಿದ್ದವ್ರ ಮೇಲೆ ಕ್ಲಾಸ್ ಬರುತ್ತೆ ಅಂತ ಗೊತ್ತಿತ್ತು, ಬಟ್ ಈ ಥರ ಕ್ಲಾಸ್ ಬರುತ್ತೆ ಅಂತಲೂ ಗೊತ್ತಿರಲಿಲ್ಲ. ಮೇ ಬಿ ಈ ಪ್ರೋಮೋನ ಯಾಕೆ ಲೇಟಾಗಿ ಬಿಡ್ತಾ ಇದಾರೆ ಅಂತಂದರೆ ಒಂದಷ್ಟು ಚರ್ಚೆಗಳು ಕಮ್ಮಿ ಆಗಲಿ ಬೆಳಗ್ಗೆಯಿಂದ ಅಂತ ಅಂದ್ಬಿಟ್ಟು ಇವಾಗ ಬಿಡ್ತಾ ಇದಾರೇನೋ.
ಹೌದು.
So end of the day guys, literally ಹೇಳ್ತಾ ಇದ್ದೀನಿ, ಮೇ ಬಿ ನನಗೇನಾದರೂ ಇವತ್ತಿನ ಎಪಿಸೋಡಲ್ಲಿ ಗಿಲ್ಲಿ ಅವ್ರಿಗೆ ಮತ್ತು ರಕ್ಷಿತಾ ಅವ್ರಿಗೆ ಅತಿ ಹೆಚ್ಚು ಬೈಲಿ, ನಾನು ಹೇಳ್ತಾ ಇರೋದು ಗಿಲ್ಲಿ ಅವ್ರದ್ದು ತುಂಬ ಅತಿ ಆಯಿತು. ನಾನು ಎಲ್ಲಿ ಅತಿ ಆಯಿತು ಅಂತ ಹೇಳ್ತಾ ಇರೋದಂದ್ರೆ ಅತಿಯಾದ ಕಾಮಿಡಿ, ಆಮೇಲೆ ಬೇರೆಯವ್ರ ತಂಡದಲ್ಲಿ ಇದ್ದಂಥ ಸದಸ್ಯರುಗಳಿಗೆ ನೀನು ಹೋಗಿ ಹೇಳ್ಕೊಡೋದು ಅದು ತಪ್ಪಾಗುತ್ತೆ. ಯಾಕಂದರೆ ರಘು ಅವರು ಕೂಡ ನೋಡಿ ಇವ್ರ ತಂಡ ಗಿಲ್ಲಿ ಅವ್ರ ಜೊತೆ ತುಂಬ ಕ್ಲೋಸ್ ಇರೋದು, ರಕ್ಷಿತನ ಜೊತೆ ತುಂಬ ಕ್ಲೋಸ್ ಇರೋದು. But end of the day Raghu ಅವರು ಆ ಟೀಮ್ಗೆ ಹೋದಾಗ ಯಾರ ಮಾತು ಕೇಳ್ದೇನೆ ನ್ಯಾಯದ ಪರವಾಗಿ ನಿಂತ್ಕೊಂಡು ಗೇಮ್ಸ್ನೆಲ್ಲ ಚೆನ್ನಾಗಿ ಆಡಿದ್ರು.
ಹೌದು.
ರಕ್ಷಿತಾ ಅವ್ರು ಆಡಿದ್ರು, ಬಟ್ ಎಲ್ಲಿ ಅಂತಂದರೆ ಮಿಸ್ ಮಾಡಿದಂತಂದರೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಒಮ್ಮತ ಇರಬೇಕಾಗಿತ್ತು, ಎಲ್ಲರ ಮಾತು ಕೇಳಬೇಕಾಗಿತ್ತೇನೋ. ಬಟ್ ಅವರು ಅಭಿಷೇಕ್ ಅವ್ರನ್ನೇ ಸೇಫ್ ಮಾಡಬೇಕು, ವೀಕ್ ಇದ್ದಾರೆ ಆಚೆ ಹೋಗ್ಬಿಡ್ತಾರೆ ಅಂತ ಇನ್ನೊಂದು ಪರ್ಸ್ಪೆಕ್ಟಿವಲ್ಲಿ ಯೋಚನೆ ಮಾಡಿ ತಪ್ಪು ಮಾಡಿದ್ರು. ಅದಕ್ಕೂ ಕ್ಲಾಸ್ ಸಿಗಬೇಕಾಗಿತ್ತು, ಸಿಗಲಿ. ಬಟ್ ಇಲ್ಲಿ ಇವರು ಅಶ್ವಿನಿ ಅವರು ಆ ಒಂದು ಏನೊಂದು ಟಾಪಿಕ್ಸ್ ಮಾತಾಡ್ಕೊಳ್ತಾರೆ, ಅಶ್ವಿನಿ ಅವರು ಅಂತ ಹೇಳ್ತಲ್ಲ, ಧ್ರುವಂತ್ ಅವರು ಅಂತ ಹೇಳ್ತಾ ಇದ್ದೀನಿ ನಾನು ಇವಾಗ.
ಅಲ್ಲಿ ಇಲ್ಲಿ ಯಾವುದು ನಮ್ಮ ಮೇಜರ್ ಟಾಪಿಕ್ ಬರ್ತಾನೆ ಇಲ್ಲ. ಕಲರ್ಸ್ ಬಗ್ಗೆ ಮಾತಾಡಿದ್ದು ಒಂದು ಡಿಸ್ಕಷನ್ ಆಗ್ತಾ ಇಲ್ಲ. ಆ್ಯಂಡ್ ಈವನ್ ಇವರೆಲ್ಲ ಗ್ರೂಪಿಸಮ್ ಮಾಡಿಕೊಂಡು ಕಳಪೆ ಕೊಟ್ಟದಂತ ಅದು ಕೂಡ ರೈಸ್ ಆಗಿಲ್ಲ.
ಇಲ್ಲ ಈಗ ನಾನು
ಈ ಎರಡು ಟಾಪಿಕ್ ಬಿಟ್ಬಿಟ್ಟು ಇದು ಯಾವ್ದೋ ಇವ್ರನ್ನ ಹಿಡ್ಕೊಂಡು ಕೂತಿದ್ದಾರೆ ಇಲ್ಲಿ.
ಇಲ್ಲ, ನನ್ನ ಪ್ರಕಾರ ಮುಗೀತು ಅನ್ಸುತ್ತೆ. ಯಾಕಂದ್ರೆ ಸುದೀಪ್ ರಕ್ಷಿತಾ ಏನಾದರೂ ಕೋಪ ಬರ್ಸಿದ್ದಾರೆ ಅಂತಂದ್ರೆ, ಸುದೀಪ್ ಸರ್ ಕೋಪ ಬಂತು ಅಂತಂದ್ರೆ ಆ ಟಾಪಿಕ್ ಎಲ್ಲ ಬಿಟ್ಬಿಟ್ಟು ಈ ಟಾಪಿಕ್ ಮೇಲೆ ಬರ್ತಾರೆ, ಗಮನ ಬರುತ್ತೆ.
ಅಲ್ಲ ಆ್ಯಕ್ಚುಲಿ ಹೌದು, ಸುದೀಪ್ ಸರ್ ರಕ್ಷಿತಾ ಕೇಳೋ ಥರ ನಾವು ಇರಿಟೇಟ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಹೆಂಗೆ, ನಮಗೆ ಆ್ಯಕ್ಚುಲಿ ಇರಿಟೇಟ್ ಮಾಡ್ತಾ ಕಾಣಿಸ್ತಿಲ್ಲ ಅಲ್ಲಿ ನಮಗೆ.
ಈಗ ಇರಿಟೇಷನ್ ಅಂದ್ರೆ ಏನೇ ಇಲ್ಲ, ಆ್ಯಕ್ಚುಲಿ ಗಿಲ್ಲಿ ಮಾಡ್ತಾರಲ್ಲ ಅದು ಇರಿಟೇಷನ್, ನಾನು ಅದನ್ನು ಒಪ್ಕೊಂತೀನಿ.
ಹೌದು, ಅದು ಇರಿಟೇಷನ್ನು.
ಗಿಲ್ಲಿ ಅವರು ಯಾಕಂದ್ರೆ ಕೆಲವೊಂದ್ಸತಿ ಜಗಳ ಆಡ್ತಾ ಇರ್ಬೇಕಾದ್ರೆ ಯಾರಾದರೂ ಒಬ್ರು ಸಣ್ಣ.
ಇಲ್ಲಿ ರಕ್ಷಿತಾ ಒಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಂಗಿದ್ರೆ ಗೈಸ್, ಸೊ ಅವರ ಒಂದು ಸ್ಟ್ಯಾಂಡ್ನ ಅವ್ರು ತೊಗೊಂಡ್ರು ಅವತ್ತು, ಯಾವತ್ತು ಏನು ಗೇಮ್ ಗೆದ್ದಿದ್ದಾರಲ್ಲ, ಸೊ ಎಲ್ಲರೂ ಒಮ್ಮತ ತಗೋತಾರೆ. ನಾನು ಅವ್ರಿಗೆ ಅಭಿಷೇಕ್ ಬೇಡ, ಅಭಿಷೇಕ್ ಬೇಡ, ಬೇರೆ ರಘುವ್ರನ್ನ ಕರ್ಕೋತೀನಿ ಅಂತ ಅವರೊಂದು ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಲ್ಲಿ, ಬೇರೆಯವ್ರ ಸ್ಟ್ಯಾಂಡ್ ಬೇರೆಯವ್ರು ತೊಗೊಂಡಿದ್ದಾರೆ. ಸೊ ಇದು ಒಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಂಗಿದ್ರೆ ಸರಿ ಇತ್ತು. ಆ್ಯಂಡ್ ಇನ್ನೊಂದು ಪರ್ಸ್ಪೆಕ್ಟಿವ್ ಇವರು ಹೆಂಗೆ ಅಭಿಷೇಕ್ ವೀಕ್ ಇರೋ ಕಂಟೆಸ್ಟೆಂಟ್ನ ಆಚೆ ಕಡೆ ತರಬಾರ್ದು ಅಂತ ಹೇಳಿದ್ರಲ್ಲ, ಅದು ಕೂಡ ತಪ್ಪಿತ್ತು ಅಂತಲೇ ಹೇಳ್ಬೋದು ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್ ನಿಮಗೆ ಏನು ಅನ್ಸುತ್ತೆ ಫಸ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್.
ಆ್ಯಂಡ್ ಮೋರ್ ಓವರ್ ನಾನು ಪದೇ ಪದೇ ಹೇಳ್ತಾ ಇರೋ ಹಾಗೆ ಲೈಕ್ ಯಾಕೋ ಈ ಒಂದು ಶನಿವಾರ ಬಂದಾಗ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ. ಆ ಹೈ ಎಕ್ಸ್ಪೆಕ್ಟೇಷನ್ಸ್ಗೆ ಬಿಗ್ ಬಾಸ್ ಆ ಒಂದು ವಾರದ ಕತೆ ಕಿಚ್ಚನ ಜೊತೆ ಆ ಎಕ್ಸ್ಪೆಕ್ಟೇಷನ್ಸ್ಗೆ ರೀಚ್ ಆಗ್ತಾ ಇಲ್ಲ.
ಹೌದು.
ಎನಿವೇಸ್ ಓಕೆ, ಮಜಾ ಇತ್ತು ಅಂತ ಹೇಳ್ಬೋದು, ಹೌದು ಇರುತ್ತೆ, ಮಜಾ ಇರುತ್ತೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಇವರು ಏನು ಮಾಡ್ತಾ ಇದಾರೆ ಅಂತಂದರೆ ಯಾರ ಮೇಲೆ ಕೋಪ ಮಾಡ್ಕೊಳ್ಬೇಕು ಅವ್ರ ಮೇಲೆ ಕೋಪ ಮಾಡ್ಕೊಳ್ತಾ ಇಲ್ಲ, ಅವ್ರನ್ನ ಕ್ಷಮಿಸ್ತಾ ಇದ್ದಾರೆ. ಬಟ್ ಯಾರ ಮೇಲೆ ನಾವು ತುಂಬ ಇಲ್ಲ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ, ಅವ್ರನ್ನ ಒಂದು ಫ್ರೀಡಮ್ ಕೊಟ್ಟು ಮುಂದೆ ತಳ್ಳೋಣ ಅಂಥವ್ರಿಗೆ ಸುದೀಪ್ ಸರ್ ಬೈತಾ ಇದ್ದಾರೆ. ಮೇ ಬಿ ಇದು ಇಂಪ್ಯಾಕ್ಟ್ ಆಗ್ಬಿಡ್ಬೋದಲ್ವಾ ರಕ್ಷಿತಾ ಅವ್ರಿಗಾಗ್ಲಿ ಇಲ್ಲ ಗಿಲ್ಲಿ ಅವ್ರಿಗಾಗ್ಲಿ. ಓ ನಾನು ಸುದೀಪ್ ಸರ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಮೇ ಬಿ ನಾನು ಏನಾರ ಮಾತಾಡಲೇಬಾರ್ದು.
ಹೌದು
ಕೆಲವರು ಮಂಕಾಗ್ಬಿಟ್ಟು 1 ವೀಕ್ ಮಾತಾಡೋದೇ ಇಲ್ಲ, 1 ವೀಕ್ ಗೇಮೇ ಆಡಲ್ಲ.
ಹೌದು
ಆ ಒಂದು ಪರ್ಫಾರ್ಮೆನ್ಸ್ ಏನಾಗುತ್ತೆ ಅವಾಗ ಜನಗಳು ನೋಡೋ ದೃಷ್ಟಿಕೋನನೂ ಕೂಡ ತುಂಬ ಚೇಂಜ್ ಆಗಿಬಿಡುತ್ತೆ. ಸೊ ಗೊತ್ತಿಲ್ಲ ಗೈಸ್, ಇದು ಯಾವ ಥರ ಪಾಪ ಬೇಸಸ್ ಮೇಲೆ ಬಿಗ್ ಬಾಸ್ ಅವರು ಇವ್ರಿಗೆ ಬೈರಿ ಅಂತ ಹೇಳ್ತಾರ ಇಲ್ಲ ಬೈಬೇಡಿ ಅಂತ ಹೇಳ್ತಾ ಇದಾರೋ.
Literally no questions guys, ನನಗಂತೂ ಆನ್ಸರ್ಸೇ ಇಲ್ಲ ಇದ್ರ ಬಗ್ಗೆ. ನಿಮ್ಗೆ ಏನು ಅನ್ಸುತ್ತೆ ಇದು ದಯವಿಟ್ಟು ಕಮೆಂಟ್ ಮಾಡಿ.
ಇಲ್ಲಿ ಕಂಪ್ಲೀಟಾಗಿ ಎಪಿಸೋಡ್ ನೋಡೇ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಕುತ್ಕೊಂಡು ಈಗ ಏನೇನೋ ಮಾತಾಡಿದ್ರೆ ಸರಿ ಅಂತ ಅನ್ಸಲ್ಲ, ಬಟ್ ಎಪಿಸೋಡ್ ನೋಡ್ಬಿಟ್ಟು ಮಾತಾಡಬೇಕು.
ನಾನು ಹೌದು ಇಲ್ಲಿ ಕುತ್ಕೊಂಡು ನಾವು ಏನಾರ ಮಾತಾಡ್ಬಿಡ್ಬೋದು, ಬಟ್ ಎಪಿಸೋಡ್ ನೋಡಿದ್ಮೇಲೆ ಮಾತಾಡೋಣ. ಯಾಕಂದ್ರೆ ತಪ್ಪೇ ಅದು ಸರಿ. ಯಾಕಂದ್ರೆ ಸರ್ ನಾನು ಇವಾಗ ಹೇಳ್ತಾ ಇರೋದು ಸುದೀಪ್ ಸರ್ ಇವಾಗ ಕೋಪ ಮಾಡ್ಕೊಂಡಿದ್ದಾರೆ. ಮೇ ಬಿ ಕೋಪ ಮಾಡ್ಕೊಂಡಿದ್ದ ರೀಸನ್ ಏನಂತಂದ್ರೆ ರಕ್ಷಿತಾ ಅವ್ರು ಕೇಳಿದಂಥ ಕ್ವಶನ್ಸ್ ಆಗಿರ್ಬೋದು.
ನಿಮಗೆ ಎಲ್ಲಿ ಅನ್ನಿಸ್ತು ಅಂತ.
ಬಟ್ ನಾನು ಹೇಳ್ತಾ ಇರೋದು ರಕ್ಷಿತಾ ಅವ್ರು ಕೇಳಿದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಿಮಗೆ ಕ್ಲಾರಿಫಿಕೇಶನ್ ಬೇಕಾಗುತ್ತೆ. ಕ್ಲಾರಿಫಿಕೇಶನ್ ಸುದೀಪ್ ಸರ್ ಈಸಿಯಾಗಿ ಕೊಡ್ಬೋದಾಗಿತ್ತು, ಬಟ್ ಯಾಕೆ ತಾಳ್ಮೆ ಕಳ್ಕೊಂಡ್ರು?
ಹೌದು.
I don't know, maybe ಇದು ಅವರೇ ಡಿಸೈಡ್, ಅವರೇ ಆನ್ಸರ್ ಮಾಡಬೇಕಾಗುತ್ತೆ. ಅದು ಎಪಿಸೋಡ್ ನೋಡಿದ್ಮೇಲೆ ನನಗೂ ಗೊತ್ತಾಗುತ್ತೆ. ಮೇ ಬಿ ರಕ್ಷಿತಾ ತಪ್ಪಿದ್ಯಾ ಇಲ್ಲ ಸುದೀಪ್ ಸರೇ ತಾಳ್ಮೆ ಕಳ್ಕೊಂಡು ಮಾತಾಡ್ಬಿಟ್ರಾ? ಯಾಕಂದ್ರೆ ಇಷ್ಟು ವರ್ಷ ಸೀಸನ್ ನಡ್ಸ್ಕೊಂಡಿದ್ದಾರೆ ಗುರು ಸುದೀಪ್ ಸರ್, ಯಾವತ್ತೂ ಕೂಡ ಇಷ್ಟೊಂದು ಮೋಸ ಯಾರಿಗೂ ಮಾಡಿಲ್ಲ.
ಹೌದು,
ನನ್ನ ಪ್ರಕಾರ ಸುದೀಪ್ ಸರ್ ಯಾರಿಗೂ ಕೂಡ ಇದುವರೆಗೂ ನ್ಯಾಯ ಒದಗಿಸಿದ್ದಾರೆ.
ಎಲ್ಲರೂ ನ್ಯಾಯದ ವರ್ಕ್ಸಿದ್ದಾರೆ.
ಬಟ್ ಅಂದ್ರೆ ನಾವು ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗಿಲ್ದೇ ಇದ್ರು ಕೂಡ ಇಲ್ಲಪ್ಪ ಅವ್ರಿಗೆ ಏನು ಅನ್ನಿಸ್ತೋ ಆ ಒಂದು ಶೋ. ಯಾಕಂದ್ರೆ ಆ ಥರ ಎಕ್ಸ್ಪೀರಿಯನ್ಸ್ ಮ್ಯಾನ್ ಇದೆ ಗುರು. 10 ವರ್ಷ 11 ವರ್ಷ ಒಂದು ಸೀಸನ್ ನಡ್ಸ್ಕೊಂಡು ಬರೋದು ಅದು ಕಮ್ಮಿ ಮಾತಲ್ಲ.
ಹೌದು, ಈಸಿ ಅಲ್ಲ.
It's a talent ಬೇಕು, ಯುನೀಕ್ನೆಸ್ ಬೇಕು. ಅದನ್ನು ಸುದೀಪ್ ಸರ್ ಹಿಡ್ಕೊಂಡ್ ಬಂದಿದ್ದಾರೆ. ಬಟ್ ಇವತ್ತು ಎಪಿಸೋಡ್ ನೋಡಿ ಮಾತಾಡೋಣ ಗೈಸ್. ನಿಮ್ಗೆ ಅನಿಸುತ್ತೆ ಫಸ್ಟ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾವೇನಾದರೂ ಹೇಳಿದ್ರಲ್ಲಿ ಆ ಒಂದು ಪಾಯಿಂಟ್ಸ್ಗಳೇನಿತ್ತು ಅದು ಕರೆಕ್ಟ್ ಇತ್ತಾ ಇಲ್ಲ ತಪ್ಪಿತ್ತಾ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಮೂರನೇ ಪ್ರೊಮೋ ರಿವ್ಯೂ. ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗೈಸ್, ಆ್ಯಕ್ಚುಲಿ ಲೈವ್ಗೆ 5:45 ಬರ್ತೀವಿ ಅಂತ ಹೇಳಿದ್ವಿ. ಸೊ ಇನ್ನೂ ಸ್ವಲ್ಪ ಲೇಟಾಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಲೈವಲ್ಲಿ ಜಾಯ್ನ್ ಆಗೋಣ ಗೈಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.